ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದ ಬಗ್ಗೆ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳ್ಕೊಳ್ಳುವ. ಯಾರೆಲ್ಲ ksouನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಯಾರೆಲ್ಲ ಇವಾಗ ಪ್ರಥಮ ಬಿ ಎಗೆ ಜಾಯ್ನ್ ಆಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಇವತ್ತು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರಥಮ ಬಿ ಎ ಇತಿಹಾಸದಲ್ಲಿ ಇದು ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯ ವಿಷಯವಾಗಿದೆ. ಮೊದಲನೇದಾಗಿ ನಾವು ಬ್ಲಾಕ್ ಒಂದರಲ್ಲಿ ಯಾವುದೆಲ್ಲ ಓದ್ಕೊಳ್ಬೇಕು, ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅದನ್ನು ಮಾತ್ರ ನೋಡ್ಕೊಂಡು ಹೋಗುವ. ಇವತ್ತು ನಾನು ನಿಮಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ತಿಳಿಸ್ಕೊಡ್ತಾ ಇರುವಂಥದ್ದು. ಅದರ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವಿಷ್ಟನ್ನು ಯಾವುದು ಇಂಪಾರ್ಟೆಂಟ್ ಆಗಿರುವಂಥದ್ದು ಅದನ್ನು ಮಾತ್ರ ಓದಿದರೆ ಖಂಡಿತವಾಗಿಯೂ ಸಾಕಾಗ್ತದೆ. ಅಷ್ಟು ಓದಿದರೆ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. ಯಾವುದೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂದರೆ, ಇದು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಗುರುತನ್ನು ಹಾಕಿಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದನ್ನು ಗುರುತನ್ನು ಹಾಕಿಕೊಂಡಿರುವಂಥದ್ದು. ಇಷ್ಟನ್ನು ಓದಿದರೆ ಸಾಕು, ಯಾಕಂದರೆ ಇದು ಪದೇ ಪದೇ ರಿಪೀಟ್ ಆಗಿ ಕೊಡುವಂಥದ್ದು. ಈ ಪ್ರಶ್ನೆಗಳೆಲ್ಲವೂ ಕೂಡ ರಿಪೀಟ್ ಮಾಡ್ತಾ ಇರ್ತಾರೆ. ಅದನ್ನೇ ಅವರು ಅಂದರೆ ಕೆಲವೊಮ್ಮೆ ಐದು ಮಾರ್ಕಿಗೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಹತ್ತು ಮಾರ್ಕಿಗೆ ಕೂಡ ಕೊಡ್ತಾರೆ, ಇನ್ನು ಹತ್ತು ಮಾರ್ಕಿದ್ದು ಹದಿನೈದು ಮಾರ್ಕಿಗೆ, ಈ ರೀತಿ ಬದಲಾವಣೆಗಳನ್ನು ಮಾಡ್ತಾರಷ್ಟೇ ವಿನಃ ಹೆಚ್ಚಾಗಿ ಬಂದಿರುವಂತಹ ಪ್ರಶ್ನೆಗಳೇ ಬರುವಂಥದ್ದು. ಆದ್ದರಿಂದ ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಓದಿದರೆ ಸಾಕು. ಇವಾಗ ಬ್ಲಾಕ್ ಒಂದರಲ್ಲಿ ಮಾತ್ರ ನೋಡ್ಕೊಳ್ಳುವ. ಇವತ್ತು ನೀವು ಅದನ್ನು ಮಾತ್ರ ಗುರುತನ್ನು ಹಾಕಿರ್ಬೋದು. ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಆ ಪಾಯಿಂಟ್ಸ್ ಬುಕ್ಕಲ್ಲಿ ನೀವು ಯಾವ ರೀತಿಯಾಗಿ ಪಾಯಿಂಟ್ಸನ್ನು ಹಾಕ್ಕೊಳ್ಬೇಕು ಅಂತ ನೋಡ್ಕೊಳ್ಳಿ. ನಂತರ ಇದು ಯಾರೆಲ್ಲ ksouನಲ್ಲಿ ವಿದ್ಯಾರ್ಥಿಗಳಾಗಿದ್ದರೋ ಅವರಿಗೆ ಮಾತ್ರ ಇರುವಂಥದ್ದು. ಅಂದರೆ ಯಾರೆಲ್ಲ ನೀವು ksouಗೆ ಜಾಯಿನ್ ಆಗಿದ್ದೀರೋ, ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಜಾಯಿನ್ ಆಗಿದ್ದೀರೋ ಅವರಿಗೆ ಒಂದು ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇನ್ನು ಯಾರಿಗೆಲ್ಲ ಅಗತ್ಯ ಇಲ್ವೋ ಅವ್ರು ಯಾರೂ ಕೂಡ ನೋಡಬೇಡಿ, ಅಗತ್ಯ ಇರುವವರು ಮಾತ್ರ ನೋಡಿದರೆ ಸಾಕು.
ನೋಡಿ, ಬ್ಲಾಕ್ ಒಂದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ ವ್ಯಾಪ್ತಿ. ಹತ್ತು ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಹತ್ತು ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಸ್ನೇಹಿತರೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿಯ ಬಗ್ಗೆ ತಿಳಿಸಿ ಅಂತ. ಅದಾದ ನಂತರ ಹರಪ್ಪ ಸಂಸ್ಕೃತಿಯ ನಾಗರಿಕತೆಯ ಯೋಜನೆಗಳ ಬಗ್ಗೆ ಐದು ಮಾರ್ಕಿಗೆ ತಿಳಿಸಿದ್ದಾರೆ. ಇನ್ನು ವೇದೋತ್ತರ ಸಮಾಜ ಅದರಲ್ಲಿ ನೋಡಿದರೆ ಘಟಕ ಐದರಲ್ಲಿ ನಾವು ನೋಡಿದರೆ ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳ ಬಗ್ಗೆ ತಿಳಿಸಲಿಕ್ಕೆ ಹೇಳಿದ್ದಾರೆ. ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಆರರಲ್ಲಿ ಹೊಸ ಮತಗಳ ಉದಯಕ್ಕೆ ಕಾರಣಗಳೇನು, ಅದರಲ್ಲಿ ಬೌದ್ಧ ಧರ್ಮದ ಕಾರ್ಯಗಳು, ಅದರ ಕೊಡುಗೆ ಮತ್ತು ಅವನತಿಗಳ ಬಗ್ಗೆ ಕೂಡ ಹದಿನೈದು ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಹಾಗೆಯೇ ಹತ್ತು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಅದರಿಂದ ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬ್ಲಾಕ್ ಒಂದರಲ್ಲಿ ನಾವು ಅದರ ಕೆಲವೊಂದು ವಿಷಯಗಳನ್ನು ಈ ರೀತಿ ನೋಡ್ಕೊಂಡು ಹೋಗುವ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ನಮಗೆ ಕೊಡಲಿಲ್ಲ, ನಾವೇ ಅದನ್ನು ಓದ್ಕೊಂಡು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ಮೊದಲನೇಗೆ ಇತಿಹಾಸ ಅಂದರೆ ಏನು ಅಂತ ಬರಿಬೇಕಾಗ್ತದೆ. ಇತಿಹಾಸ ಎಂಬುವಂಥದ್ದು ಒಂದು ದೊಡ್ಡ ಪೆಟ್ಟಿಗೆ. ಇತಿಹಾಸದ ಅಧ್ಯಯನದಿಂದ ನಾವು ಕಲಿಯುವುದೇನೆಂದರೆ ಇತಿಹಾಸವು ಯಾವುದೇ ಪಾಠವನ್ನು ಕಲಿಸುವುದಿಲ್ಲ ಎಂಬುವ ಒಂದು ಸ್ವಲ್ಪ ವಿಚಾರವನ್ನು ನೀವು ಬರಿಬೇಕಾಗ್ತದೆ ಪೀಠಿಕೆಯ ರೀತಿಯಲ್ಲಿ. ಅದಾದ ನಂತರ ನೋಡಿ, ಇತಿಹಾಸವು ಜಾಗತಿಕ ಕಾನೂನಿನ ಅಂಶ, ಈ ಪಾಯಿಂಟ್ಸನ್ನು ನೀವು ಬರಿಬೇಕಾಗ್ತದೆ. ಹಾಗೆ ಇಲ್ಲಿ ಅವರು ಪಾಯಿಂಟ್ಸ್ ಕೊಡಲಿಲ್ಲ, ನಾನಿಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ ನೋಡಿ. ಈಗ ಕಾಣ್ತಾ ಇದೆಯಾ ನೋಡಿ, ಬ್ಲರ್ ಆಗ್ತಾ ಇದೆಯಾ ನೋಡಿ. ಇಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ. ಹಾಗೆ ನಿಮಗೆ ಇದು ಕಾಣ್ತಾ ಇಲ್ಲ ಅಂತಾದರೆ ನಾನು ಪೋಸ್ಟಲ್ಲಿ ಅದನ್ನು ತೋರಿಸ್ತೇನೆ. ನೋಡಿ, ಇಲ್ಲಿ ಪಾಯಿಂಟ್ಸ್ಗಳನ್ನು ನಾನು ಮಾಡಿಕೊಂಡು ಹಾಕಿದ್ದೇನೆ. ಆ ಪಾಯಿಂಟ್ಸನ್ನೇ ನೀವು ಬರೆದ್ರೆ ಆಯಿತು. ಅದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದರ ವಿವರಣೆಯನ್ನು ಕೊಡ್ತೇನೆ, ಯಾವ ರೀತಿ ಪಾಯಿಂಟ್ಸ್ಗಳನ್ನೆಲ್ಲ ಹಾಕಬೇಕು ಅಥವಾ ಆ ಪಾಯಿಂಟ್ಸ್ಗಳನ್ನು ಯಾವ ರೀತಿ ಬರಿಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಇತಿಹಾಸದ ವ್ಯಾಪ್ತಿ. ಇತಿಹಾಸದ ವ್ಯಾಪ್ತಿ ಅಂದರೆ ಆ ವಿತಿ ಇತಿಹಾಸ ಎನ್ನುವಂತಹ ವಿಷಯ ಯಾವುದನ್ನೆಲ್ಲ ಒಳಗೊಂಡಿದೆ ಎಂಬುವಂಥದ್ದನ್ನು ಕಾಣ್ಬೋದು. ಅಂದರೆ ಅದು ಒಂದು ಕಲಾತ್ಮಕ ವಿಷಯಗಳ ಅಧ್ಯಯನ, ಅದು ಒಂದು ವಿಮರ್ಶನಾತ್ಮಕ ವಿಷಯ, ವಿಶ್ಲೇಷಣೆ ಮಾಡುವಂತಹ ವಿಷಯ, ಅದೆಲ್ಲ ಕೂಡ ಇತಿಹಾಸದ ವ್ಯಾಪ್ತಿಯಲ್ಲಿ ಬರುವಂಥದ್ದು.
ಇನ್ನೂ ಕೂಡ ಬ್ಲರ್ ಆಗಿ ಕಾಣ್ತಾ ಇದೆಯಾ ನೋಡಿ, ಸರಿಯಾಗಿ ಕಾಣ್ತಾ ಇದೆಯಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ಇದು ಲೈವಲ್ಲಿರುವ ಕಾರಣ ಅದು ಆ ರೀತಿ ಬ್ಲರ್ ಆಗಿ ಬರ್ತಾ ಇರ್ಬೋದು. ಹಾಗೆಯೇ ನಮ್ಮ ಹಳ್ಳಿಯಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮಿಂದಾಗಿ ಕೂಡ ಕ್ಲಿಯರ್ ಇಲ್ಲದೆ ಇರ್ಬೋದು. ಇನ್ನು ಇದರಲ್ಲಿ ಒಂದು ದಕ್ಕನ್ ಪ್ರಸ್ಥಭೂಮಿ ಐದು ಮಾರ್ಕಿಗೆ ಬಂದಿದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ನೀವು ಅದನ್ನು ಸ್ವಲ್ಪ ಓದ್ಕೊಳ್ಳಿ. ಅದಾದ ನಂತರ ನಾಣ್ಯಗಳು, ನಾಣ್ಯಗಳನ್ನು ಕೂಡ ಐದು ಮಾರ್ಕಿಗೆ ಕೇಳಿದ್ದಾರೆ. ಇದು ಬ್ಲಾಕ್ ಒಂದರಲ್ಲಿ ಮಾತ್ರ ನಾನು ಹೇಳ್ತಾ ಇರುವಂಥದ್ದು ಇವತ್ತು. ಬ್ಲಾಕ್ ಒಂದರಲ್ಲಿ ನೀವು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ, ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಮಾತ್ರ ಓದ್ಕೊಂಡ್ರೆ ಸಾಕು. ಇನ್ನು ಹರಪ್ಪ ಸಂಸ್ಕೃತಿಯಲ್ಲಿ ಮೊಹೆಂಜೋದಾರೋ ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ವೈದಿಕ ಸಾಹಿತ್ಯ, ಅದರಲ್ಲಿ ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ಋಗ್ವೇದ, ಅಂತಿಮ ವೇದ, ಉಪನಿಷತ್ತು ಅದನ್ನೆಲ್ಲ ಕೂಡ ಐದು ಮಾರ್ಕಿಗೆ ಹೇಳಿದ್ದಾರೆ. ನೋಡಿ, ಋಗ್ವೇದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳನ್ನು ಕೇಳಿದ್ದಾರೆ. ಖಂಡಿತವಾಗಿಯೂ ಎಲ್ಲ ವಿಡಿಯೋವನ್ನು ನಾನು ಆದಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಎಲ್ಲವನ್ನು ಒಟ್ಟಿಗೆ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇನ್ನು ಕೆಲವೊಂದು ಪರ್ಸ್ನಲ್ ಕಾರಣದಿಂದ ಕೂಡ ಇರ್ಬೋದು. ಖಂಡಿತವಾಗಿಯೂ ಫೈನಲ್ ಇಯರ್ನವರಿಗೂ ಕೂಡ ಕ್ಲಾಸ್ಗಳನ್ನು ಮಾಡ್ತೇನೆ. ಲೈವ್ ಕ್ಲಾಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಅದು ವಿಡಿಯೋ ಬ್ಲರ್ ಬರ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತೇನೆ ಸಾಧ್ಯ ಆದಷ್ಟು. ಈಗಾಗಲೇ ನಾನು ತುಂಬ ವಿಡಿಯೋವನ್ನು ಮಾಡಿದ್ದೇನೆ, ಫೈನಲ್ ಇಯರ್ ಇದು ಕೂಡ ಮಾಡಿದ್ದೇನೆ. ಈಗ ಯಾರೆಲ್ಲ ಪ್ರಥಮ ಬಿ ಎಗೆ ಜಾಯ್ನ್ ಆಗಿದ್ದಾರೋ ಅವರಿಗೋಸ್ಕರ, ಯಾಕಂದರೆ ಅವರಿಗೆ ಯಾವುದೇ ವಿಷಯ ಗೊತ್ತಿರೋದಿಲ್ಲ ಎನ್ನುವ ಕಾರಣದಿಂದಾಗಿ ನಾನೀಗ ಹೆಚ್ಚು ಪ್ರಥಮ ಬಿ ಎ ಅವರ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದೇನೆ. ಖಂಡಿತವಾಗಿಯೂ ಕೂಡ ಎಲ್ಲರ ಒಂದು ಅಂದರೆ ಥರ್ಡ್ ಇಯರ್ ಇದ್ದಿರ್ಬೋದು ಅಥವಾ ಸೆಕೆಂಡ್ ಇಯರ್ ಎಲ್ಲರಿಗೂ ಕೂಡ ವಿಡಿಯೋವನ್ನು ಮಾಡಿ ಕಳಿಸ್ತಾ ಇದ್ದೇನೆ. ಆದಷ್ಟು ನನಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟನ್ನು ಮಾಡ್ತಾ ಇದ್ದೇನೆ. ಇನ್ನು ವೇದೋತ್ತರ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳನ್ನು ಕೂಡ ನೋಡ್ಕೊಳ್ಳಿ. ಇನ್ನೂ ಸಮಯ ಇರೋದ್ರಿಂದ ನೀವೇನು ಮಾಡಬೇಕು ಅಂದರೆ ಮೊದಲಿಗೆ ಎಲ್ಲವನ್ನು ಕೂಡ ಗುರುತು ಹಾಕ್ಕೊಳ್ಳಿ ಸ್ನೇಹಿತರೆ. ಬ್ಲಾಕ್ ಒಂದರಿಂದ ಯಾವುದನ್ನೆಲ್ಲ ನಾನು ಓದಬೇಕು, ಎಷ್ಟನ್ನು ಓದಿದರೆ ಸಾಕು ಎನ್ನುವುದನ್ನು ಈಗಲೇ ಗುರುತನ್ನು ಹಾಕ್ಕೊಳ್ಳಿ ಮತ್ತು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿ ಬರೆದು ಇಡಿ. ಆಗ ನಿಮಗೆ ಯಾವುದನ್ನು ಓದಬೇಕು ಅಂತ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ನೀವು ಈ ರೀತಿಯಾಗಿ ಬರೆದಿಟ್ಟರೆ ಆ ಪೇಜನ್ನು ಮಾತ್ರ ಓದಿದರೆ ಸಾಕು, ಎಲ್ಲವನ್ನು ಓದ್ಕೊಂಡು ಹೋಗಬೇಕು ಅಂತ ಇಲ್ಲ. ನಿಮಗೆ ಸಮಯ ಇದ್ದರೆ ಸಂಜೆ ಹೊತ್ತಲ್ಲಿ ಅಥವಾ ರಾತ್ರಿ ಹೊತ್ತಲ್ಲಿ ನಿಮಗೆ ಸಮಯ ಇದ್ದರೆ ಆ ಪಾಯಿಂಟ್ಸನ್ನು ಮಾತ್ರ ಬರ್ಕೊಳ್ಳಿ. ಆ ಪಾಯಿಂಟ್ಸನ್ನು ಬರೆದ್ರೆ ಸಾಕು. ಬೌದ್ಧ ಧರ್ಮದ್ದು ಯಾವುದೆಲ್ಲ ಅವರು ಬೌದ್ಧ ಧರ್ಮದ ಬಗ್ಗೆ ಹೇಳಿದ್ದಾರೆ, ಮಹಾವೀರನ ಬೋಧನೆಗಳೇನು, ಅದೆಲ್ಲ ಕೂಡ ಐದು ಮಾರ್ಕಿಗೆ ಬರ್ತದೆ. ನಾನು ಇದನ್ನೆಲ್ಲ ಕೂಡ ವಿಡಿಯೋದ ವಿವರಣೆಯನ್ನು ಕೊಡ್ತೇನೆ ಹಾಗೂ ಪಾಯಿಂಟ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಇದಿಷ್ಟು ಸಾಕು. ಬ್ಲಾಕ್ ಒಂದರಲ್ಲಿ ನೋಡಿದರೆ ಹೆಚ್ಚು ಎಲ್ಲ ವಿಷಯಗಳನ್ನು ಓದ್ಕೊಳ್ಬೇಕು ಅಂತ ಇಲ್ಲ, ಇಷ್ಟನ್ನು ಓದ್ಕೊಳ್ಳೇಬೇಕು ನೀವು. ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ ಒಂದರಿಂದ ಇಷ್ಟು ಪ್ರಶ್ನೆಗೆ ಉತ್ತರವನ್ನು ನೀವು ಕಲ್ತ್ಕೊಳ್ಬೇಕು. ಪಾಯಿಂಟ್ಸ್ಗಳನ್ನು ನೋಡಿ ಸಾಕು, ಅದಕ್ಕಿಂತ ಹೆಚ್ಚು ಸ್ವಲ್ಪ ಅದರ ವಿವರಣೆ ಬಗ್ಗೆ ನೋಡಿಕೊಂಡ್ರೂ ಸಾಕಾಗ್ತದೆ. ಹೆಚ್ಚು ಓದಬೇಕು ಅಂತ ಏನಿಲ್ಲ, ಪಾಯಿಂಟ್ಸ್ ಸ್ವಲ್ಪ ನಿಮಗೆ ಗೊತ್ತಿದ್ರೆ ಆಯಿತು. ಮತ್ತು ಆ ಒಂದು ವಿಷಯ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಸಾಕು. ಹಾಗೆ ನಾನು ನಿಮಗೆ ಹೇಳ್ತಾ ಇರುವಂಥದ್ದು, ಯಾವುದೇ ನೋಟ್ಸ್ ನಾನು ಓದ್ತಾ ಇರಬೇಕಾದ್ರೆ ಯಾವುದೇ ರೀತಿಯ ನೋಟ್ಸನ್ನು ಮಾಡ್ತಾ ಇರಲಿಲ್ಲ, ಕೇವಲ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ತಾ ಇದ್ದೆ, ಅಷ್ಟೇ ಸಾಕಾಗ್ತದೆ. ನೀವು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಓದ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ನಾನೀಗ ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್ ಹೇಳಿದೆ ನೋಡಿ, ಅದೇ ಪ್ರಶ್ನೆಗಳೆಲ್ಲ ಇರ್ತದೆ. ಯಾಕಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದಲೇ ಹೆಚ್ಚು ರಿಪೀಟ್ ಆಗಿರೋದ್ರಿಂದ ಇಷ್ಟೇ ಓದಿದರೆ ಸಾಕಾಗ್ತದೆ. ಯಾವುದೇ ರೀತಿಯ ನೋಟ್ಸ್ ಮಾಡುವಂಥದ್ದು ನಿಮಗೆ ಅವಶ್ಯಕತೆ ಇದ್ದರೆ ನೋಟ್ಸನ್ನು ಮಾಡ್ಕೊಳ್ಳಿ. ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅಂದರೆ, ಟೆಕ್ಸ್ಟ್ ಬುಕ್ಕಲ್ಲೇ ಈ ರೀತಿ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲೇ ಪಾಯಿಂಟ್ಸನ್ನು ಮಾಡುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ತಾ ಇದ್ದೆ. ಹಾಗೆಯೇ ನಿಮಗೆ ಅವಶ್ಯಕತೆ ಇದ್ದರೆ ನೀವು ಏನು ಮಾಡಿ, ಒಂದು ಪೇಪರಲ್ಲಿ ಪಾಯಿಂಟ್ಸ್ಗಳನ್ನೆಲ್ಲ ಬರ್ಕೊಂಡು ಅದಾದ ನಂತರ ಆ ಪಾಯಿಂಟ್ಸನ್ನು ಮಾತ್ರ ಓದಿದರೆ ಸಾಕು. ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಿ ಬರಬಾರ್ದು. ಅಂದರೆ ಎಲ್ಲ ಪ್ರಶ್ನೆ ಕೂಡ ಉತ್ತರಿಸಬೇಕು. ನಾವು ಪರೀಕ್ಷೆಯಲ್ಲಿ ನಾವೇನು ಮಾಡಬೇಕು ಅಂದರೆ ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬಾರ್ದು, ಎಲ್ಲ ಪ್ರಶ್ನೆಗೂ ಉತ್ತರಿಸಬೇಕು. ಹಾಗೆಯೇ ಸಾಧ್ಯ ಆದಷ್ಟು ಹೆಚ್ಚು ಹೆಚ್ಚು ವಿವರಣೆಯನ್ನು ಕೊಡಿ ಸ್ನೇಹಿತರೆ. ಒಂದು ಪ್ರಶ್ನೆಗೆ ಒಂದೇ ಪೇಜ್ನಷ್ಟು ಬರೆಯೋದು, ಆ ರೀತಿ ಮಾಡಿದರೆ ನಿಮಗೆ ಕಡಿಮೆ ಅಂಕಗಳು ಸಿಗ್ತದೆ. ನಿಮಗೆ ಆ ಉತ್ತರ ಗೊತ್ತಿದೆಯೋ ಅಥವಾ ಗೊತ್ತಿಲ್ವೋ ಅಂತ ಅದರ ನೆಕ್ಸ್ಟ್ ನೀವು ಯೋಚನೆ ಮಾಡಬೇಕಾಗ್ತದೆ. ಆದರೆ ನೀವೇನು ಮಾಡಬೇಕು ಅಂದರೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಿ. ಈ ಹತ್ತು ಮಾರ್ಕಿಗೆಲ್ಲಾದರೆ ನೀವು ಮೂರು ಪೇಜ್ಗಳಷ್ಟಾದರೂ ವಿವರಣೆಯನ್ನು ಕೊಡಲೇಬೇಕು, ಮೂರರಿಂದ ನಾಲ್ಕು ಪುಟಗಳಷ್ಟು ಬರೀಲೇಬೇಕಾಗ್ತದೆ ಸ್ನೇಹಿತರೆ. ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಿ. ಅದಕ್ಕೋಸ್ಕರ ನಿಮಗೆ ಪಾಯಿಂಟ್ಸ್ ಗೊತ್ತಿದ್ದರೆ ಆ ಪಾಯಿಂಟ್ಸನ್ನೇ ಹೆಚ್ಚಾಗಿ ವಿವರಿಸ್ತಾ ಹೋಗ್ಬೋದು. ಅದಕ್ಕೋಸ್ಕರ ನೀವು ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ಕಲೀರಿ. ಈ ರೀತಿ ತುಂಬ ಬ್ಲರ್ ಆಗಿ ಬರ್ತಾ ಇರೋದ್ರಿಂದ ನಾನು ಈ ಲೈವ್ ಕ್ಲಾಸ್ ಅನ್ನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸ್ತೇನೆ. ಹಾಗೆ ಪ್ರಥಮ ಬಿ ಎ ಅವರಿಗೂ ಕೂಡ ಸಾಧ್ಯ ಆದಷ್ಟು ಮಾಡ್ತೇನೆ, ಹಾಗೆಯೇ ಥರ್ಡ್ ಇಯರಿಯವರಿಗೂ ಕೂಡ ಮಾಡ್ತೇನೆ. ಇನ್ನಷ್ಟು ಅಂದರೆ ಪರೀಕ್ಷೆ ಹತ್ತಿರ ಇರುವಾಗ ನಾನು ಓದ್ತೇನೆ ಅಂತ ನೀವು ಕೂತ್ಕೊಂಡ್ರೆ ಅದು ಓದಲಿಕ್ಕೆ ಸಾಕು, ಟೈಮ್ ಸಾಕಾಗೋದಿಲ್ಲ. ಆದಷ್ಟು ಮೊದಲೇ ನೀವು ಎಲ್ಲ ಪ್ರಿಪೇರನ್ನು ಮಾಡಿಕೊಂಡಿರಿ. ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳುವಂಥದ್ದಿರ್ಬೋದು ಅಥವಾ ಇಂಪಾರ್ಟೆಂಟ್ ಯಾವುದು ಇರುವಂಥದ್ದು ಅದನ್ನೆಲ್ಲ ಕೂಡ ಮೊದಲೇ ಸ್ವಲ್ಪ ಸ್ವಲ್ಪ ತಯಾರಿಯನ್ನು ಇವತ್ತಿನಿಂದಲೇ ಮಾಡಿಕೊಳ್ಳಿ. ಆವಾಗ ನಿಮಗೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ. ಯಾವುದೇ ರೀತಿಯ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಸರಿಯಾಗಿ ನೀವು ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳನ್ನು ಕಲಿತುಕೊಂಡು ಹೋದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ಕೆ ಎಸ್ ಒ ಯು ವಿದ್ಯಾರ್ಥಿಗಳು ಪಾಸಾಗ್ತೀರಾ, ಯಾವುದೇ ರೀತಿಯ ಚಿಂತೆ ಬೇಡ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಸಿಗುವ.